ಮೂರನೇ ಹಂತದ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಒಂದು ಸ್ವರೂಪ ಕೊಡಬೇಕು. ನಾವು ಚುನಾವಣೆಯಲ್ಲಿ ಮೊದಲು ಮಾತು ಕೊಟ್ಟಿದ್ದೀವಿ ಹಾಗೆ ಅಂತಕ್ಕಂಥದ್ದನ್ನು ಗಮನದಲ್ಲಿರಿಸಿಕೊಂಡು ಮುಖ್ಯಮಂತ್ರಿಗಳು, ರೈತ ಹೋರಾಟರು, ಸಂತ್ರಸ್ತರು ಹಾಗೂ ಜನಪ್ರತಿನಿಧಿಗಳನ್ನು ಒಳಗೊಂಡಂಥ ಹಲವಾರು ಮೀಟಿಂಗ್ಗಳನ್ನು ಮಾಡಿ ಕೊನೆಗೆ 3 ಸಲ ಕ್ಯಾಬಿನೆಟ್ ಆಯಿತು ಈ ವಿಷಯದಲ್ಲಿ. ಕೊನೆಗೆ ಒಂದು ಡಿಸಿಷನ್ಗೆ ಬರಬೇಕಾದಂಥ ಒಂದು ವಿಚಾರವೂ ಆಯಿತು. ಒಟ್ಟು ಮುಳುಗಡೆ ಜಮೀನ 75,563, ಅದರಲ್ಲಿ ಭೂ ಸ್ವಾಧೀನಪಡಿಸಿಕೊಂಡಂಥದ್ದು 2,543 ಎಕರೆ. 73,020 ಎಕರೆ ಭೂ ಸ್ವಾಧೀನಪಡಿಸಿಕೊಳ್ಬೇಕಾಗಿದೆ. ಪುನರ್ವಸತಿ ಕೇಂದ್ರಗಳಿಗೆ 6,467 ಎಕರೆ ಬೇಕಾಗಿತ್ತು. ಅದರಲ್ಲಿ 3,392 ಎಕರೆ ಭೂ ಸ್ವಾಧೀನ ಪಡಿಸಿಕೊಂಡಿದ್ದೀವಿ. ಇನ್ನು 3,075 ಎಕರೆ ಭೂ ಸ್ವಾಧೀನ ಪಡಿಸಿಕೊಳ್ಬೇಕಾದಂಥದ್ದಿದೆ. ಒಟ್ಟು 1,33,867 ಭೂಮಿ ಜಮೀನು ಅವಶ್ಯಕತೆ ಇತ್ತು. ಅದರಲ್ಲಿ 29,566 ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವಂಥದ್ದಾಗಿದೆ. ಇನ್ನೂ 1,04,301 ಎಕರೆ ಭೂ ಸ್ವಾಧೀನಪಡಿಸಿಕೊಳ್ಬೇಕಾಗಿದೆ. ಕಟ್ಟಡಗಳು, ಗ್ರಾಮಗಳು 20 ಇವತ್ತು ಅವುಗಳನ್ನ ಶಿಫ್ಟ್ ಮಾಡಬೇಕಾದದ್ದಿದೆ. ಹೀಗೆ ಇಲ್ಲಿವರೆಗೆ ನಿಮಗೆ ಆ ಪಕ್ಷಿ ನೋಟವನ್ನು ನಾನು ಕೊಟ್ಟಿದ್ದೇನೆ.